ಆಯಿತು ಬಿಡು, ಸಾರಿ, ನಂಗೆ ಗೊತ್ತಾಗಿಲ್ಲ.
ಅಸಹ್ಯವಾಗಿ
ನಂಗ್ ಬೇಕು.
ಆಯಿತು. ಏನೋ ದೀಪು, ನಿಮ್ಮೂರಲ್ಲಿ ಲಾಂಗ್ ಬೇಡ ಮಚ್ ಬೇಡ ಅಂತ ಹಾಕ್ತಾರೆ ಮದುವೆಗೆ. ನನಗೆ ಇಳ್ಸ್ಕೊ.
ತಮ್ಮಂದ್ರು Nyamathi brothers.
Hello, welcome back to another vlog. ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತಿನ ವ್ಲಾಗ್ ನಾನು ಟ್ರಾವೆಲಿಂಗ್ ಒಟ್ಟಿಗೆ ಶುರು ಮಾಡಿದ್ದೀನಿ. ಸೊ ಟ್ರಾವೆಲ್ ಮಾಡೋಕ್ಕೆ ಶುರು ಮಾಡಿ ಆಲ್ಮೋಸ್ಟ್ ಟೂ ಅವರ್ಸ್ ಆಯಿತು. ಮಧ್ಯಾಹ್ನ ಬಿಟ್ಟಿದ್ದೀವಿ ನಾವು ಒಂದು ಗಂಟೆ ಹಾಗೆ. ಎಲ್ಲಿಗೆ ಅಂತ ಹೇಳಿದ್ರೆ ದೀಪು ಅವ್ರ ಊರಿಗೆ ಹೋಗ್ತಿದ್ದೀವಿ ನಾವು, ದಾವಣಗೆರೆಗೆ. ಏನಕ್ಕೆ ಅಂತ ಹೇಳಿದ್ರೆ ದೀಪು ತಮ್ಮನ ಮದುವೆ ಇದೆ, ಸೊ ಹೋಗಲೇಬೇಕಿತ್ತು. ಸೊ ಅದಕ್ಕೆ ಹೊರಟಿದ್ದೀವಿ. ಅತ್ತಿ ಯಾರ ಕೈ ಹಿಡ್ಕೊಂಡಿರೋದು? ಹಾಂ,
ಆರಾಮಾಗಿ ಹೋಗೋಣ, ತುಂಬಾ ಫಾಸ್ಟ್.
ಕಚ್ಚಿದ್ರೆ ಡ್ಯಾಡಿ ಕಿಚ್ಚಿ ಕೊಟ್ರಾ?
ಬೇಗ
ಕಚ್ಲು.
ಯಾಕೆ
ಈ ಸ್ಪೀಡಲ್ಲಿ ಹೋದ್ರೆ ಆರು ಗಂಟೆ.
ಯಾಕೆ? ಹ್ಞೂ ನೀ ಅನ್ಕೊಂಡಂಗೆ ಬಂದು
ನಾನು ಹತ್ತಿ ಕುತ್ಕೊಂತ ಇರೋದು ಅದು ಇಲ್ಲ, ಸ್ವಲ್ಪ ಸಿನಿಮ್ಯಾಟಿಕ್ ಸೈಡ್ ಮಾಡ್ಬೇಕಾಯ್ತು.
ನಂಗೇನೋ ಕರೆಕ್ಟಾಗಿ ಅನಿಸ್ತು. ಕೇಳಿ ಕೇಳಿ,
ಏನಕ್ಕೆ ಅಳ್ತಾ ಇರೋದು? ಅಳ್ತಾ ಇರೋದೇನು?
ಯಾಕೆ ಅಳ್ತಾ ಇದೀಯ ಅದ್ದಿ?
ಅಳ್ತಾ ಇರೋದೇನಕ್ಕೆ?
ಏನಾಯ್ತು? ಹೇಳಲ್ಲ ಅವನು.
ಇವಾಗ ಹೇಳಲ್ಲ.
ನಾನು ಹೇಳ್ತೀನಿ ಬಿಡು. ನೋಡಿದ್ರಲ್ಲಿ ಸ್ಟಿಕ್ಕರ್ ಕಿತ್ತಾಕಿದ್ದಕ್ಕೆ ಗೊಳೋ ಅಂತ ಅಳ್ತಾ ಅವನು, ಜಿಲೇಬಿ ತಿನ್ಕೊಂಡು. ಆ ಸ್ಟಿಕ್ಕರ್ ಗಲೀಜಾಗಿತ್ತು ಅಂಕಲ್.
ಇಲ್ಲೇ ಬಿಟ್ಟೋಗೋಣ ಅವನು.
ಇವಾಗ ಊರಿಗೆ ಹೋದ್ರೆ ಅಲ್ಲೆಲ್ಲ ಮಕ್ಳು ಕೇಳ್ತಾ ಇರ್ತಾನೆ ಹೊಸದಂತ, ಅದಕ್ಕೆ ತೆಗ್ದಿದ್ದು.
ಇಲ್ಲ.
ಏನು ಅದೇನು ಅಸಹ್ಯವಾಗಿ
ಆಯಿತು ಬಿಡು, ಸಾರಿ, ನಂಗೆ ಗೊತ್ತಾಗಿಲ್ಲ.
ನಂಗ್ ಬೇಕು.
ಆಯಿತು, ಸಾರಿ.
ನಂಗ್ ಬೇಕು ಇವಾಗ.
ಕಾರಲ್ಲಿ ಇದೆಯೇನೋ ತಗೊಳ್ಳನ್ ಬಿಡು. ಅಲ್ಲಿ ಕಾರ್, ನೀ ಕಾರಲ್ಲಿ ತಾನೇ ಎತ್ತಾಕ್ತಿರೋದ
ಇಲ್ಲ, ಕಾರಲ್ಲಿ ಇತ್ತು ಅಂಕಲ್, ಅದು ಕಾರಲ್ಲಿ ಒಂಚೂರು ಒಂಥರ ಆಗ್ಬಿಟ್ಟಿದೆ ಅವನಿಗೆ ಹೊಸ ಥರ.
ಇಲ್ಲ, ಸುಶಾಂತ್ ಕೊಡ್ತಾನ ಒಂದು ಸ್ಟಿಕ್ಕರ್.
ಈಗ?
ಹಾಂ ಆಯಿತು ಮತ್ತೆ.
ಆಚೆ ಆಚೆ ಕಡೆ ಹಾಕ್ಬಿಟ್ಟ.
ಹ್ಞೂ
ಹ್ಞೂ,
ಬೇರೆ ಹೊಸದೇ ತರಾನೇ ಬಿಡ.
ಸಾರಿ ಡಿ ವಿ ಅವರೇ, ನಿಮ್ಮೂರು ಇದೇನಾ?
ಇವಾಗ ಬಂತ ಕರೆಂಟು.
ನಮ್ಮೂರು ಇದಲ್ಲ ಆಕ್ಚುಲಿ, ಯರಗ್ನಾಳ್.
ನೀನು ಗೋಪಗೊಂಡನಹಳ್ಳಿ.
ಇದು ನಮ್ಮ ಮನೆ ದೇವ್ರು ಇರೋ ಊರು, ಗೋಪನಹಳ್ಳಿ.
ಹ್ಞೂ
ನಿಧಾನಕ್ಕೆ ಬಾ, ಬಂದು ನಮ್ಮ ಮನೆಗೆ. ಹ್ಞೂ,
ಸೊ ಫ್ರೆಶ್ ಆಗಬೇಕು ಫಸ್ಟು ಮದುವೆ ರಿಸೆಪ್ಷನ್ಗೆ ಹೋಗೋದಕ್ಕೆ.
ಇದು ಇನ್ನೊಂದು.
ಅದು.
ಇಲ್ಲೂ ಚಪ್ಪಲ್ ಹಾಕೊಂಡು ಹೊಟ್ಟಿ. ಅಯ್ಯೋ.
ಏ ಏನೋ ಆಯಿತು?
ಲೇಡಿ ಬಗ್ ಎಲ್ಲೋದೆ ಅದ್ದಿ?
ಡ್ಯಾಡಿ ದೊಡ್ಡ ಚಿಲ್ಲ ಅದು ಚಿಲ್ಲ.
ಹ್ಞೂ ಏನೋ ದೀಪು, ನಿಮ್ಮೂರಲ್ಲಿ ಹತ್ತು ಗಂಟೆ ಆದರೂ ಶುರು ಮಾಡಲ್ಲ ರಿಸೆಪ್ಷನ್ನ?
ಇಲ್ಲಿ ಹತ್ತು ಗಂಟೆಗೆ ಶುರು ಮಾಡೋದು.
ಯಪ್ಪ ದೇವ್ರೆ, ನಾನು ರೆಡಿ ಆಗೋಣ ದೀಪು, ರೆಡಿ ಆಗೋಣ ಅಂತ ಬಂದರೆ ಹತ್ತು ಗಂಟೆ ಇನ್ನೂ ಏನೂ ಶುರು ಮಾಡಿಲ್ಲ.
ಇಲ್ಲಿ ಏನ್ ಗೊತ್ತಾ, ರಿಸೆಪ್ಷನ್ಗೆ ಎಲ್ಲರೂ ಬರಲ್ಲ.
ಹ್ಞೂ
ನಮ್ಮ ಕಡೆ ಹೆಂಗೆ ರಿಸೆಪ್ಷನ್ಗೆ ಎಲ್ಲರೂ ಬರ್ತಾರೆ ಯೂಶಲಿ, ಮದುವೆಗೆ ಬರೀ ಫ್ಯಾಮಿಲಿಯವ್ರು ಮಾತ್ರ ಬರ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ರಿಸೆಪ್ಷನ್ಗೆ ಬರೀ ಫ್ಯಾಮಿಲಿಯವ್ರು ಬರ್ತಾರೆ, ಮದುವೆಗೆ ಎಲ್ಲರೂ ಬರ್ತಾರೆ, ಆ ಥರ.
ಇಲ್ಲಿನ ಟ್ರೆಡಿಷನ್ನೇ ಸ್ವಲ್ಪ ಡಿಫ್ರೆಂಟು. ಸೊ ನಾವಿಲ್ಲಿ ಊಟಕ್ಕೆ ಕುತ್ಕೊಂಡಾಗ ಟೈಮ್ ಒಂದು ಟೆನ್ ಮೇಲೇ ಆಗಿತ್ತು. ನಾವು ಲೇಟಾಗಿ ಹೋಗೋಣ ಗೊತ್ತಿತ್ತು, ದಿವಿ ಅವ್ರು ಹೇಳ್ತಿದ್ರು ಸ್ವಲ್ಪ ಲೇಟ್ ಆಗುತ್ತೆಲ್ಲ ಶುರು ಮಾಡೋದನ್ನು. ಲೇಟ್ ಅಂದರೆ ಒಂದು ಎಂಟು ಗಂಟೆ ಅಂದ್ಕೊಂಡಿದ್ದೆ, ನೋಡಿದ್ರೆ ಹತ್ತು ಗಂಟೆ ಮೇಲೆ. ನೋಡಿ ಇನ್ನೂ ಏನೋ ಶಾಸ್ತ್ರಗಳೆಲ್ಲ ಇದೆ, ಅದನ್ನು ಮಾಡ್ತಿದ್ದಾರೆ. ರಿಸೆಪ್ಷನ್ ಟೈಪ್ ಮಾಡಲ್ಲ ಅನಿಸುತ್ತೆ ಇಲ್ಲಿ, ಸ್ವಲ್ಪ ಟ್ರೆಡಿಷನ್ಸು ಶಾಸ್ತ್ರ ಎಲ್ಲ ಮುಗಿಸ್ಕೊಂತಾರೆ ಅನಿಸುತ್ತೆ ನೈಟಲ್ಲಿ ಇವರು. ಏನೋ ದೀಪು, ನಿಮ್ಮೂರಲ್ಲಿ ಲಾಂಗ್ ಬೇಡ ಮಚ್ಬೇಡ ಅಂತ ಹಾಕ್ತಾರೆ ಮದ್ವೆಗೆ. ಆ
ಹಂಗೆ ನಮ್ಮೂರ್ ಜನ.
ನಂಗೆ ಅನ್ಸ್ತಿದೆ ನಿಮ್ಮೂರಲ್ಲೇ ಮದ್ವೆ ಆಗ್ಬೇಕಿತ್ತು ನಾವು ಅಂತ.
ನಾವಾ?
ಹ್ಞೂ, ನೀ ನಿಂಗೆ ಆಸೆ ಎಲ್ಲ ಇನ್ನೊಂದು ಆಗಕ್ಕೆ?
ನಾನು ಅನ್ಕೊಂಡೆ. ನಿಂಗೆ ಇಷ್ಟ ಆಯ್ತಾ ಇಲ್ಲಿ ಮದುವೆ ಆಗಕ್ಕೆ?
ಹಾಂ, ಜಾಸ್ತಿ ಜನ.
ಬಾ, ಇವಾಗ ಏನು ಕಾಲ ಮಿಂಚಿಲ್ಲ, ಬುಕ್ ಮಾಡ್ಕೊಂಬಿಡ.
ನನ್ನೇ ಆಗ್ತೀಯ ಮದುವೆ ಎರಡನೇ ಸತಿನೋ?
ಯಾಕೆ ಬೇಡವಾ?
ಎಲ್ಲವರು ಸಿಕ್ಕಿಲ್ವಾ ಆಂಟಿ?
ಮನೆ ಇಷ್ಟ್ ಈ ಮನೆ ಸ್ಟ್ರಾಂಗ್ ಇಲ್ಲ.
ಅದ್ದಿ ಫೇವ್ರೆಟ್ ಜಾಗ. ಹಿಂಗೆ ಹತ್ಕೊಂಬರ್ಬೇಕು ಇಲ್ಲಿಂದ. ಇಲ್ಲ ಅಲ್ಲೇ ಇರು, ಇಲ್ಲಿಂದ ಹಿಂಗೆ ಹತ್ಕೊಂಬರ್ಬೇಕು.
ಸನ್ಲೈಟ್ ಇಲ್ಲಿ ನೋಡಿ, ಸನ್ಲೈಟ್ ಸನ್ಲೈಟ್ ಬರ್ತಾ ಇದೆ ಮಮ್ಮಿ.
ಹ್ಞೂ, ಈ ಕಡೆಯಿಂದ ಸನ್ಲೈಟ್. ನಾವು ನಮ್ಮ ಮನೇಲಿ ಈ ಥರ ಒಂದು ಮಾಡಿಸ್ಬಿಡೋಣ.
ಇದೊಳಗಡೆ ಏನಿದೆ?
ಅದು ಗೊತ್ತಿಲ್ಲ, ಅದು ತೆಗಿಬಾರ್ದು,
ಯಾಕೆ?
ಗೊತ್ತಿಲ್ಲ.
ಓ, ಬೆಳ್ಳುಳ್ಳಿ, ಆನಿಯನ್.
ಓ, ಇಲ್ಲಿಂದ ಒಂದು ಪ್ಯಾಸೇಜ್ ಇದೆ. ಓ, ಇಲ್ಲಿಂದ ಬಿಸಿನೀರು ಬರೋದಾ? ನಮ್ಮ ಮನೇಲೂ ಈ ಥರದ್ದಿತ್ತು. ಏನಂತಾರೆ, ಗುಜರಾತ್ ಬಾಯ್ಲರ್.
ಬಾಯ್ಲರ್.
ಬಾಯ್ಲರ್. ಇಲ್ಲಿ ರೂಮ್ ಎಲ್ಲ ಇದೆಯಾ? ನನಗೆ ಇಳ್ಸ್ಕೊ, ಒಂದು ಶೀ ಮಾಡ್ಬೇಕಂತೆ.
ಹ್ಮ್ ನಂಗೆ ಸೀಮಾ ಅಡ್ಡಿ ಇಲ್ಲ, ಬಟ್
ಇಲ್ಲಿ ಏನೇನೋ ನೋಡ್ಕೊಂಬಿಟ್ಟಿದ್ದೆ ನಾನು. ನಾನು ಬರ್ತೀನಿ, ನಾನು ಕರ್ಕೊಳ್ರಿ.
ಇಲ್ಲ ಇಲ್ಲ.
ನೋಡಿ, ಇದೇನು ಹೇಳಿದು, ಅಡುಗೆ ಮಾಡೋದು. ಬೆಂಕಿ ಇಟ್ಬಿಟ್ಟಲ್ಲಿ ಹೊಡ್ಕೊಂಬಿಡ್ತೈತಲ್ಲೇನೋ.
ಓ ಮೈ ಗಾಡ್, ಅಲ್ಲಿ ಬಿಸಿಲು ಇದೆ, ಅಲ್ಲಿ ಬಿಸಿಲು ಈ ತರ ನೋಡು, ಅಲ್ಲಿ ಓಪನ್ ಆಗಿದೆ.
ಚೆನ್ನಾಯ್ತಲ್ಲ? ಹೌದಾ? ಇದು ಚೆನ್ನಾಗಿದೆ. ಇಲ್ಲಿಂದ ನಾನು ನೋಡೇ ಇರಲಿಲ್ಲ, ಇವಾಗ ಗೊತ್ತಾಯ್ತು ಹೊಗ್ಗೆ ಹೋಗೋದಕ್ಕೆ ಅಂತ. ಮತ್ತೆ ಮೇಲೆ ಹೋಗ್ತಿದ್ಯಾ?
ಅದು ಅಲ್ಲಿ ಎರಡು ಮೂರು ಸಲ ಹೋಗಿ ಬಂದು.
ಅಯ್ಯೋ, ನಾನು ಹೋಗಿದ್ದೆ ನೋಡ್ಕೊಂಡು ಬರಕ್ಕೆ. ನನಗೆಲ್ಲ ತೋರಿಸ್ತಿದ್ದಾನೆ ನೋಡು, ಇದೆ ಇಲ್ಲಿದೆ ಇಲ್ಲಿದೆ ಅಂತ ನನಗೆ ತೋರಿಸ್ತಿದ್ದಾನೆ ಅವ್ನ ಮನೆ ಥರ.
ಅವನು ಏನ ನೋಡಿ ಸುಮ್ಮನೆ ಹೋಗೋದು ಬರೋದು ಹೋಗೋದು ಬರೋದು.
ಯಾವಾಗ್ಲೂ ಹೋಗ್ತಾನೆ ಇರ್ತಾನೆ. ಹಿಂಗ್ ಸೆವೆನ್ ಹಿಂಗೆ ಹಿಂಗೆ ಹಿಂಗೆ
ಹೆಂಗೆ ನೀನೇ ಬಂದಾಗಿಂದ ನೋಡ್ಬಿಟ್ಟಿದ್ಯಾ? ಮದುವೆ ಮದುವೆ ಅದು. ನಡಿ, ಬಿಸ್ಕೆಟ್ ತಿನ್ನೋ ನೋಡಿ,
ಯಾವಾಗ್ಲೂ
ಬಾ ಇಲ್ಲಿ ಬಾ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ನೈಟು ಎಲ್ಲ ಮುಗೀತಾ ಮನೆಗೆ ಬರೋಷ್ಟರಲ್ಲಿ ಹನ್ನೊಂದು ಗಂಟೆ ಆಗಿತ್ತು. ಸೊ ಬೆಳಗ್ಗೆ ನೈನ್ ಥರ್ಟಿ ಮೇಲೆ ಇದ್ದಿದ್ದು ಮದುವೆ, ಅದಕ್ಕೆ ರೆಡಿಯಾಗಿ ಹೋಗೋಣ ಅಂತ ಹೇಳಿ ರೆಡಿ ಆಗಿದ್ವಿ. ಇಲ್ಲಿ ಮನೆ ಹತ್ರನೇ ಇದ್ದಿದ್ದು ಆ್ಯಕ್ಚುಲಿ ಮ್ಯಾರೇಜ್ ಹಾಲು. ಸೊ ಇಲ್ಲಿ ಹೋದ್ವಿ. ಅಷ್ಟರಲ್ಲಿ ಆಲ್ರೆಡಿ ಫಸ್ಟ್ ಇವರು ಹಾಲ್ ಅದನ್ನು ಹಾಕಿ ಆಮೇಲೆ ತಾಳಿ ಕಟ್ಟೋದು, ನೆಕ್ಸ್ಟ್ ಅದನ್ನು ಮಾಡೋದು. ಸೊ ಫಸ್ಟ್ ಅದನ್ನು ಹಾಕ್ಬಿಡೋಣ ಅಂತ ಹೇಳಿ ಕರೆಕ್ಟ್ ಟೈಮ್ಗೆ ಬಂದಿದ್ದೀವಿ ಅಂತ ನೈನ್ ಥರ್ಟಿಗಲ್ಲಿದ್ವಿ. ಸೊ ಅದನ್ನು ಮುಗಿಸ್ಕೊಂಡು ನೆಕ್ಸ್ಟು ಸ್ವಲ್ಪ ಊಟ ಮಾಡಿಕೊಂಡು ಹಾಗೆ ಹೆಂಗಿದ್ರೂ ಇಲ್ಲಿ ಹತ್ರ ಬಂದಿದ್ದೀವಿ. ಮನೆ ದೇವಸ್ಥಾನ ಇಲ್ಲೇ ಪಕ್ಕದಲ್ಲೇ ಒಂದು ಫೈವ್ ಮಿನಿಟ್ಸಲ್ಲೇ ಇರೋದು. ಸೊ ಅಲ್ಲೂ ಹೋಗಿ ಬರೋಣ ಅಂತ ಫಸ್ಟ್ ಪ್ಲ್ಯಾನ್ ಮಾಡಿದ್ವಿ. ಫೋಟೋ ಫೋಟೋ ತಗೊಂತವ್ರು.
ಹೊರಗಡೆ ಬರ್ಬೇಕಿತ್ತು ಇವ್ರು, ಇಲ್ಲಾಂದ್ರೆ ಹೊರಗಡೆ ಫೋಕಸ್ ಇದೆ.
ನಾನು ತೆಗಿಲ್ಲ ದೀಪು, ಅವ್ರಿಗೆ ಕೇಳಿಸಲ್ಲ, ದೀಪು ಕೇಳಿಸಲ್ಲ ಇವಾಗ. ಕತ್ಲೆ ಆಯ್ತಾ ಫೋಟೋ?
ತಮ್ಮಂದ್ರು ನ್ಯಾಮತಿ ಬ್ರದರ್ಸ್.
ನನ್ನ ಜೊತೆ
ನಿಂದ ಹಂಗೆ ಅವ್ರ ಅಮ್ಮ ತರ, ಅವ್ರ ಅಮ್ಮಗ ಹಂಗೆ ಇರೋದು.
ಏನು ಓದ್ತಿದ್ಯಾ ಇವಾಗ?
ಫಸ್ಟ್ ಇಯರ್ ಮುಗೀತು, M S.
M S C?
ಅಲ್ಲ, second year P U C.
Okay okay, ನಾನು ಅದಕ್ಕೆ ಏನಪ್ಪ ಇಷ್ಟು ದೊಡ್ಡವನು ಅಂತ ಅಂದ್ಕೊಂಡೆ.
ಹ್ಮ್ ಅದೇ ಅದೇ
ಸೊ ನಾನು ಹೇಳ್ದಾಗೆ ನಿನ್ನೆ ರಾತ್ರಿ ಬಂದು ರಿಸೆಪ್ಷನ್ ಥರ ಇರಲಿಲ್ಲ, ಅವ್ರದ್ದೇನೋ ಟ್ರೆಡಿಷನ್ಸು ಶಾಸ್ತ್ರಗಳೆಲ್ಲ ಫಾಲೋ ಮಾಡ್ತಿದ್ರು. ಇವಾಗ ತಾಳಿ ಕಟ್ಟಿದಾದಮೇಲೆ ರಿಸೆಪ್ಷನ್ ಇದೆ. ಆ್ಯಕ್ಚುಲಿ ಓಲ್ಡ್ ಟ್ರೆಡಿಷನ್, ಮುಂಚೆಲ್ಲ ಹೀಗೆ ಮಾಡ್ತಿದ್ದು. ಇವಾಗ ಸ್ವಲ್ಪ ಮಾಡರ್ನೈಸ್ ಆಗಿ ರಿಸೆಪ್ಷನ್ ಒಂದು ದಿವಸ, ಮುಹೂರ್ತ ಒಂದು ದಿವಸ ಆ ಥರ ಮಾಡ್ಕೊತೀವಿ. ಸೊ ಇಲ್ಲಿ ಫಸ್ಟು ಲಂಚ್ ಮಾಡಿಕೊಂಡು ಬಿಡೋಣ.
ಯಪ್ಪ, ಬೆಂಗಳೂರು ಸೆಕೆ ಬೆಂಗಳೂರು ಸೆಕೆ ಅಂದರೆ ಈ ಊರಂತೂ ಇನ್ನೂ ನೆಕ್ಸ್ಟ್ ಲೆವೆಲ್ ಸೆಕೆ. ಆಗ್ತಾನೇ ಇಲ್ಲ ಈ ಊರಲ್ಲಿ. ಕುತ್ಕೊಂಡ್ರು ಆಗ್ತಿಲ್ಲ, ನಿಂತ್ಕೊಂಡ್ರು ಆಗ್ತಿಲ್ಲ. ಏನೋ ದೀಪು ನಿಮ್ಮೂರು ಬಯಲುಸೀಮೆ ಊರು,
ನಮ್ಮೂರೆಲ್ಲ ಎಲ್ಲ ಊರು ಅಷ್ಟೇ, ಬೆಂಗಳೂರು ಬಿಟ್ಟು ಎಲ್ಲ ಊರು ಸೆಕೆನೆ.
ಆಗ್ತಾನೆ. ನಾನು ಬ್ಯಾಂಗ್ಳೂರೇ ಓವರ್ ಅನ್ಕೊಂಬಿಟ್ಟಿದ್ದೆ. ಅಂದರೆ ಜೀವನ ಇಡೀ ಬೆಂಗಳೂರಲ್ಲೇ ಇದ್ದಿದ್ದು ನಮ್ಗೆ ಹಂಗೆ ಅನ್ಸುತ್ತೆ. ಸೊ ನೋಡಿ, ಆ್ಯಸ್ ಯೂಶ್ವಲ್ ಮನೆ ದೇವಸ್ಥಾನಕ್ಕೆ ಬಂದಿದ್ದೀವಿ, ಇಲ್ಲೇ ಹತ್ರ ಇರೋದು.
ಚಪ್ಪಲಿ ಒಳಗೆ ಬಿಟ್ಟವ್ರ ಯಾರೋ, ಒಳಗೆ ಬಿಡ್ಬಾರ್ದು ಅಷ್ಟೇ.
ಇಲ್ಲೇ ಬಿಡು, ನಿನ್ನಿಷ್ಟ.
ಇಲ್ಲೇ
ಪೂಮಾ
ಹೂವ ಇಲ್ಲಿ ಬಂದವರೇ ನಮ್ಮ ಮಾಮ.
ಅಬ್ಬಾ, ಎಲ್ಲವರೇ ನಿಮ್ಮ ಮಾಮ. ಅದೇ ಇಲ್ಲಿ ಬಂದಾಗ ನಿಂಗೆ ಏನು ಮಾಡಿದ್ರಿ
ಇರೋ ಅವ್ನಿಗೇನೋ ನಾಟಕ ಬರ್ತಾ ಇದೆ, ಇರೋ ನಾಟಕ ಬರ್ತಾ ಇದೆ ಅವನಿಗೆ. ಹೊಡ್ದ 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 ಹೊಡ್ದ. ಅಲ್ಲಿ ಸ್ನೇಕ್ ಸಿಕ್ತಲ್ಲ ಲಾಸ್ಟ್ ಟೈಮು, ಸ್ನೇಕ್ ಸ್ಕಿನ್ ಇತ್ತಲ್ವೋ.
ದೀಪು? ಮದುವೆಗೆ ನಾವು ಒಂದು ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದ್ದೀರಾ?
ಫೋರ್ ಹಂಡ್ರೆಡ್ ಇಲ್ಲ, ತ್ರೀ ಫಿಫ್ಟಿ.
Three fifty. So ನಿನ್ನ ತಮ್ಮನ ಮದುವೆ,
ಅಲ್ಲೇ ಕೆಳಗಡೆ.
ನಾನು ಟೈಟಲಲ್ಲಿ ಹಾಕ್ತೀನಿ ಡಿ ವಿ ಅವರ ತಮ್ಮನ ಮದುವೆ ಅಂತ, ಸ್ವಂತ ತಮ್ಮನ ಮದುವೆ.
ಏ ಅದು ಸ್ಕಿನ್ ಅಲ್ಲ ಬರ ಪ್ಲೇಟ್ಗಳು ಅದು. ಸ್ನೇಕ್ ಸ್ಕಿನ್ ಇಲ್ಲ, ಅದೆಲ್ಲ ಹೋಗ್ಬಿಟ್ಟಿದೆ ಈಗ.
ಇನ್ನೊಂದು ಪಿಕ್ಚರ್ ಇಡಿ ಇಲ್ಲಿ. ಅದಿ ಏನು ಮಾಡ್ತಿದ್ಯಾ? ಬರಲ್ವಾ ಮನೆಗೆ?
ಎಲ್ಲಿ?
ಅಕ್ಕಗೆ ಬಾಯ್ ಹೇಳು, ಅಕ್ಕಗೆ ಬಾಯ್ ಹೇಳ್ಬಿಟ್ಟು ಬಾರೋ. ತೇಜು ಅಕ್ಕ ಬಾಯ್ ಏನು,
ಬಾಯ್ ಬಾಯ್.
ತೇಜು ಅಕ್ಕ ಬಾಯ್ ಅಂತೇಳು. ರಕ್ಷಿತಲ್ಲ, ಕನ್ಫ್ಯೂಷನ್ ನನಗೆ. ಇಳಿ ಇಳಿ ಇಳಿ, ಅದಕ್ಕೆ ಹೇಳೋದು ಅಲ್ಲೆಲ್ಲ ಮುಟ್ಬೇಡ ಅಂತ. ಇಳಿ ಇಳಿ, ಬೇಗ ಬಾ. ಹಂಗೆ ಜಂಪ್ ಹೊಡಿಬಾರ್ದು, ಅಂಕಲ್ ಹೇಳಿದ್ರು ತಾನೆ.
ಆ, ಮುಗೀತು.
ಇವಾಗ ಎಲ್ಲಿ ಹೋಗ್ತಾ ಇದೀವಿ?
ಮನೆ.
ಇಷ್ಟು ಈ ನಿನ್ನೆ ಎಲ್ಲ ಎಲ್ಲಿದ್ವಿ?
ಮನೆ.
ಏಯ್ ಹೋಮ್ ಟೌನ್, ಅದಿ ಹೋಮ್ ಟೌನ್. ಅದ್ದಿ ಅವ್ನ ಫ್ರೆಂಡ್ಸ್ ಎಲ್ಲ ಹೋಮ್ ಟೌನ್ಗೆ ಹೋಗೋದು ಅಂದ್ಬಿಟ್ಟು ನಾನು ಹೋಮ್ ಟೌನ್ಗೆ ಹೋಗ್ಬೇಕು ಅಂತಿದ್ದ, ಬಟ್ ಹೋಗಿದ್ದಾಯ್ತು.
ಅದೇ ಹೇಳ್ತಾ ಇರೋದು. ಈ ಮನೆಯನ್ನೇ.
ಇವಾಗ ಮನೆಗೆ. ಖುಷಿ ಆಯ್ತಾ?
ಹ್ಮ್ ಹ್ಮ್ ಸಾಕ್.
ಅಲ್ಲೇ ಇರ್ಬೇಕಿತ್ತ ನೀನು? ಹ್ಮ್, ಇವಾಗ ಮನೆಗೆ ವಾಪಸ್ ಒನ್ ಥರ್ಟಿಗೆ ಹೊರಟಿದ್ದೀವಿ.
ಸಾಕ್.
ಸೊ ಸಿಕ್ಸ್ ಓ ಕ್ಲಾಕ್ಗೆಲ್ಲ ಮನೆಗೆ ಹೋಗ್ಬಿಡ್ತೀವಿ. ಮನೇಲಿ ಹೋಗಿ ನಿದ್ದೆ ಮಾಡೋದು ಅಷ್ಟೇ.
ಅಳಕ್ಕತಲೆ ಇದ್ದ ಇದು ಚಂದಾಗಿದೆ, ಈ ತರ ಡ್ರೆಸ್ ತಗೋಣ ಅಂತ ಹೇಳ್ತಾಳೆ.
ಹ್ಞೂ, ಈ ಥರದ ಯಾಕೆ?
ಅವಳಿಗೆ ಇಷ್ಟ.
ವೈಬ್ರೇಷನ್ ಆಗೋದಕ್ಕೆ ಓಡಿಸ್ ಓಡ್ಸಕ್ ಬೇಜಾರಲ್ಲ,
ಹಾಂ, ಒನ್ ಟ್ವೆಂಟಿ ಮೇಲೆ ಹೋಗಕ್ಕೆ ಇಷ್ಟಾನೇ ಆಗಲ್ಲ.
ಇಷ್ಟ ಆಗಲ್ಲ. ಅದೇ ವೈಬ್ರೇಷನ್ ಆಗತ್ತಲ್ಲ ನಮಗೆ, ಅದು ಸ್ಟೇರಿಂಗ್ ಸಿಕ್ಕಂಗೂ ಆಗಲ್ಲ ಒಂಥರ ಡೈರೆಕ್ಷನ್.
ಇಲ್ಲ, ಸ್ಟೇರಿಂಗು ಲೂಸ್ ಆಗ್ಬಿಡುತ್ತೆ ಒನ್ ಫಾರ್ಟಿಗೆ.
ಹ್ಮ್
ವೈಬ್ರೇಷನ್ ಅಂತ ಅದು
ಆ್ಯಕ್ಚುಲಿ ಹಿಂದೆನೂ ಜಾಸ್ತಿ ಕೇಳಿಸುತ್ತಿಪ್ಪು. ಲೇಟಾಗಿ ಬಂದು ಇವತ್ತು actually election day, voting day, sorry.
Mummy police ನನ್ನ ಮಾಚ್ ಮಾತಾಡ್ಲು.
Vote ಹಾಕಿದ್ದಾಯ್ತು. ನೀನು ತೋರಿಸು, ನೀನು ತೋರಿಸು, ಆಂಟಿ ತೋರಿಸು, ಆಂಟಿ. ಹ್ಞೂ ಸೊ ಎಲ್ಲರೂ ಇವಾಗ ಬಂದು ಓಟ್ ಹಾಕಿದ್ವಿ. ನಾನೇ ಲಾಸ್ಟ್ ಓಟ್ ಹಾಕಿದ್ದು ಇವತ್ತು. ಅವ್ರು ಹೇಳ್ತಾ ಇದ್ರು ಇವ್ರದ್ದೇ ಲಾಸ್ಟ್ ಓಟ್ ಇವತ್ತು ಅಂತ.
ಹೌದಾ?
ಸೊ ಬಂದು
ಗೆದ್ರೆ ನಿನಗೇನೆ ಅದು. ಹಾ, ತೇಜು ಒಟ್ಟಿಂದ ಗೆದ್ದಿದ್ದು ಅಂತ.
ಹಾ, ಎಲ್ಲ ಸಾರ್ಥಕ ಆತ್ ನೋಡ್ರಿ ನಮ್ದು.
ಸೊ ಐಡೆಂಟಿ ಕಾರ್ಡ್ ಎತ್ಕೊಂಬಂದ್ರು, ಬೇಗ ಹಾಕ್ಬಿದ್ವಿ. ಹ್ಞೂ
ಎಲ್ಲ ಬಂದು ಸಾರ್ಥಕ ಆತು.
ಹ್ಞೂ ಹೇಳಿದೆ.
ನಿಮ್ದು ವೋಟ್ರ್ ಹೇಳಿ.
ನಂದು ನಿಮ್ಮ ಹತ್ರ ಇದೆ ಅಲ್ಲ.
ಆ ಪೊಲೀಸ್ ನನ್ನ ಮಾತಾಡ್ಸ್ಲು.
ಏನಂತ?
ಆರು ಗಂಟೆ ಆಗೋಯ್ತು.
ಈ ಜೆ ಸಿ ಬಿ ಮಮ್ಮಿ ಕರ್ಕೊಂಡು ಹೋಗಕ್ ಹೋಗಕ್ಕಾಗಲ್ಲ ಅಂತ.
ಬಾಯ್.